Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ತಮ್ನಲಲ್ಲಿ ನೀವು ನೋಡಿರ್ತೀರಾ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಲ್ಲದೆ ಗಂಡು ಮಕ್ಕಳಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಶುರು ಆಗ್ತಾ ಇದೆ ಅಂತ. ಸೊ ಹಾಗಿದ್ರೆ ಯಾವ ಒಂದು ಏಜ್ನವ್ರಿಗೆ ಈ ಒಂದು ಉಚಿತ ಬಸ್ ಸಿಗಲಿದೆ ಅಂತಲೇ ಹೇಳ್ಬೋದು. ಪ್ರಯಾಣ ಮಾಡೋದಕ್ಕೆ ಯಾ ಹೆಣ್ಮಕ್ಳಿಗೆ ಯಾವ ರೀತಿ ಝೀರೋ ಒಂದು ಟಿಕೆಟನ್ನು ಕೊಡ್ತಿದ್ರು, ಅದೇ ರೀತಿ ಗಂಡು ಮಕ್ಕಳಿಗೂ ಕೂಡ ಸಿಗುತ್ತೆ ಅನ್ನೋ ಒಂದು ನ್ಯೂಸ್ ತುಂಬಾ ವೈರಲ್ ಆಗ್ತಾ ಇದೆ. ಅದು ಲೋಕಸಭಾ ಚುನಾವಣೆ ಇರೋದ್ರಿಂದ ಅತಿ ವೇಗವಾಗಿ ಡಿಸಿಷನ್ಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಯನ್ನು ನೋಡೋಣ. ನೋಡೋದಕ್ಕೂ ಮುಂಚೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹೌದು ಫ್ರೆಂಡ್ಸ್, ಇದುವರೆಗೂ ಕೂಡ ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದ್ದು ಐದು ಗ್ಯಾರಂಟಿಗಳು, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಜೊತೆಗೆ ಯುವ ನಿಧಿ ಯೋಜನೆಯನ್ನು ನೀಡ್ತಾ ಇದ್ರು. ಇಲ್ಲಿ ಐದು ಯೋಜನೆಗಳಲ್ಲಿ ಯಾವುದೂ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಅದರಲ್ಲಿ ಮ್ಯಾಕ್ಸಿಮಮ್ ಆಗಿರೋದು ಅಂತ ಅಂದರೆ ಶಕ್ತಿ ಯೋಜನೆ ಅಂತಲೇ ಹೇಳ್ಬೋದು. ಸೊ ಶಕ್ತಿ ಯೋಜನೆಯ ಮುಖಾಂತರ ಪ್ರತಿಯೊಬ್ಬ ಮಹಿಳೆಗೆ ಆಗಿರ್ಬೋದು, ಸೊ ಫ್ರೀಯಾಗಿ ಬಸ್ ಚಾರ್ಜ್ ಇಲ್ಲದೇ ಓಡಾಡ್ತಾ ಇದ್ದರು. ಹಾಗಾಗಿ ಗಂಡು ಮಕ್ಕಳು ಏನು ಮಾಡಿದರು, ಸೊ ಹೆಣ್ಣು ಮಕ್ಕಳ ರಾಜ್ಯಭಾರವಾಗಿದೆ ಇವಾಗ. ಗಂಡು ಮಕ್ಕಳಿಗೆ ಯಾವುದೇ ಒಂದು ಬೆನಿಫಿಟ್ಟು, ಯಾವುದೇ ಒಂದು ಗ್ಯಾರಂಟಿಗಳು ಇಲ್ಲ. ಆದಷ್ಟು ಬರೀ ಹೆಣ್ಣು ಮಕ್ಕಳಿಗೇನೆ ಗ್ಯಾರಂಟಿಯನ್ನು ಕೊಟ್ಟಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಅದರಲ್ಲೂ ಕೂಡ ನಾವು ತಗೊಳ್ಳೋವಂತಹ ಪದಾರ್ಥಕ್ಕೆ ಇದ್ದಿದ್ದ ರೇಟನ್ನು ಬಿಟ್ಬಿಟ್ಟು ಡಬಲ್ ಮಾಡಿ ಉಚಿತವಾಗಿ ಕರೆಂಟ್ ಆಗಿರ್ಬೋದು, ಉಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು ಕೊಡೋದಕ್ಕೆ ಇವರೇನೇ ಬೇಕಾ ಅನ್ನೋ ಒಂದು ಮನಸ್ಥಿತಿ ಗಂಡು ಮಕ್ಕಳಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ಆಲ್ರೆಡಿ ನಿಮಗೆ ತಿಳಿದಿರೋ ಹಾಗೆ ಲೋಕಸಭಾ ಚುನಾವಣೆ ಇನ್ನೇನು ಹತ್ರನೇ ಬಂತು ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಏನು ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಮಹಿಳೆಯರಿಗೆ ಮಾತ್ರ ಉಚಿತವಾಗಿ ಬಸ್ ಪ್ರಯಾಣ ಅಲ್ಲ, ಇವಾಗ ಗಂಡು ಮಕ್ಕಳಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣವನ್ನು ಒದಗಿಸಿ ಕೊಡ್ತೀವಿ. ಅದು ಯಾವಾಗ, ಹಾಗೆಯೇ ಯಾವ ಒಂದು ಏಜ್ ಅವ್ರಿಗೆ, ಯಾವ ಒಂದು ವಯಸ್ಸಿನ ಗಂಡು ಮಕ್ಕಳಿಗೆ ಈ ರೀತಿಯಾದಂತಹ ಉಚಿತ ಪ್ರಯಾಣವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಅಂದರೆ, ಇದನ್ನು ಕಾಂಗ್ರೆಸ್ ಸರ್ಕಾರದ ಶಾಸಕರೇ ಹೇಳಿರುವಂಥದ್ದು. ಸೊ ಹಾಗಾಗಿ ತುಂಬಾ ವೈರಲ್ ಆಗಿದೆ ಈ ಒಂದು ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾವ ವಯಸ್ಸಿನ ಗಂಡು ಮಕ್ಕಳಿಗೆ ಅಂತ ಅಂದರೆ ಮೋಸ್ಟ್ಲಿ ಅರವತ್ತು ವರ್ಷ ಆದ ವಯಸ್ಕರಿಗೆ ಈ ರೀತಿಯಾದಂತಹ ಒಂದು ಸ್ಕೀಮನ್ನು ಅವರು ಕೊಡುವಂಥದ್ದು ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಎಲ್ಲ ಗಂಡು ಮಕ್ಕಳಿಗೂ ಕೂಡ ಉಚಿತವಾಗಿ ನೀಡೋದಕ್ಕೆ ಆಗೋದಿಲ್ಲ ಮೋಸ್ಟ್ಲಿ.
ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರ ಈ ರೀತಿಯಾದಂತಹ ಉಚಿತ ಬಸ್ ಪ್ರಯಾಣವನ್ನು ಅವರು ಒದಗಿಸಿ ಕೊಡ್ಬೋದು. ಅದು ಇವಾಗ ನಿನ್ನೆ ತಾನೇ ಅನೌನ್ಸ್ ಮಾಡಿದ್ದಾರೆ, ಹಾಗಿದ್ರೆ ಇವತ್ತು ಕೊಡ್ತಾರಾ, ಹಾಗಿದ್ರೆ ನಾಳೆಯಿಂದ ನಾವು ಏನಾದರೂ ಅಥವಾ ಇವತ್ತಿನಿಂದ ನಾವೇನಾದರೂ ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಇಲ್ಲ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಕೂಡ ಇವಾಗ ಉಚಿತವಾಗಿ ನೀಡಿಲ್ಲ. ಅವ್ರು ಹೇಳಿರೋದು ಏನಂತ ಅಂದರೆ, ಒಂದು ವೇಳೆ ನಾವೇನಾದರೂ ಕೇಂದ್ರ ಸರ್ಕಾರದಲ್ಲಿ ಗೆಲುವನ್ನು ಸಾಧಿಸಿದರೆ, ಇವಾಗ ಏನು ಲೋಕಸಭಾ ಚುನಾವಣೆ ಇದೆ, ಆ ಒಂದು ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸಿದ್ರೆ ಗಂಡು ಮಕ್ಕಳಿಗೂ ಕೂಡ ನಾವು ಉಚಿತವಾದಂತಹ ಒಂದು ಪ್ರಯಾಣವನ್ನು ಒದಗಿಸಿ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಎಲೆಕ್ಷನ್ ಆಗೋದಕ್ಕೆ ಮುಂಚೆ ಯಾವುದೇ ರೀತಿಯಾದಂತಹ ಉಚಿತ ಪ್ರಯಾಣ ನಿಮಗೆ ಸಿಗೋದಿಲ್ಲ. ಎಲೆಕ್ಷನ್ ಆದಮೇಲೆ ನಿಮಗೆ ಈ ರೀತಿಯಾದಂತಹ ಒಂದು ಬೆನಿಫಿಟ್ ಸಿಗುವಂಥದ್ದು. ಸೊ ಲಾಸ್ಟ್ ಟೈಮು ಕೂಡ ಹಾಗೆಯೇ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆನೇ ಐದು ಗ್ಯಾರಂಟಿಗಳ ಆಮಿಷವನ್ನು ಒಡ್ಡಿದ್ರು ಅಂತಲೇ ಹೇಳ್ಬೋದು. ಸೊ ಇವಾಗ ಲೋಕಸಭಾ ಚುನಾವಣೆ ಕೂಡ ಇದೆ, ಹಾಗಾಗಿ ಈ ರೀತಿ ಒಂದು ಗಂಡು ಮಕ್ಕಳಿಗೆ ಫ್ರೀ ಆದಂತಹ ಒಂದು ಬಸ್ ವ್ಯವಸ್ಥೆಯನ್ನು ಮಾಡ್ತೀವಿ, ಬಸ್ ಪ್ರಯಾಣವನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಪ್ರತಿಯೊಬ್ರಿಗೂ ಈ ರೀತಿ ಮಾಡ್ತಾರಾ ಅಥವಾ ವಯಸ್ಕರಿಗೆ ಮಾಡ್ತಾರಾ ಅಥವಾ ಸ್ಟೂಡೆಂಟ್ಸ್ಗೆ ಮಾಡ್ತಾರಾ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿಲ್ಲ. ನೋಡೋಣ, ನೀವು ಯೋಚನೆ ಮಾಡಿ ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗ್ದಲೇ ನಿಮ್ಮ ಒಂದು ಡಿಸಿಷನನ್ನು ತೆಗೆದುಕೊಂಡು ನೀವು ಮತವನ್ನು ಚಲಾಯಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೀವು ಯಾವ ಒಂದು ಪಕ್ಷಕ್ಕೆ ನೀವು ಓಟನ್ನು ಹಾಕ್ತೀರಾ ಅನ್ನೋದ್ರ ಬಗ್ಗೆ. ಸೊ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.